ಒಂದು ಕತೆ ಆಗಲಿ ಅಥವಾ ಕವನ ಆಗಲಿ ಹೆಚ್ಚು ಫೇಮಸ್ ಆಗೋದು ಯಾವಾಗ? ನಾನು ನಮ್ಮ ಸ್ಕೂಲಲ್ಲಿ ಒಬ್ಬರು ಮೇಷ್ಟ್ರು ಹೇಳಿದ ಕತೆ ನಂಗೆ ನೆನಪಾಗುತ್ತೆ. ಈ ರಾಮಾಯಣ ಮಹಾಭಾರತದನ್ನು ಎಷ್ಟೊಂದು ಜನ ಹಾಳು ಮಾಡಬೇಕು ಅಂತ ಪ್ರಯತ್ನ ಪಟ್ಟರು, ಅದರ ಎಷ್ಟೊಂದು ಕಾಪಿಗಳು ಸುಟ್ಟರು, ಎಲ್ಲ ಮಾಡಿದ್ರು. ಆದರೂ ಅದು ಪ್ರತಿಯೊಬ್ಬರು ಬಾಯಲ್ಲೂ ಹರಡಿತ್ತು. ಹೇಗೆ ಹೇಗೆ ಅಂತ ಅಂದರೆ, ಈ ಹಳ್ಳಿಗಳಲ್ಲಿ ಅಲ್ಲಿ ಇಲ್ಲಿ ಜನ ಸೇರಿದಾಗ ಅದರ ನಾಟಕ ಆಗಿರ್ಬೋದು, ಅದ್ರ ಕತೆಗಳನ್ನ ಕವನ ಮಾಡಿ ಆಗಿ, ಸೊ ಒಬ್ರು ಬಾಯಿಂದ ಒಬ್ರಿಗೆ ಹರಡ್ತು. ಸೊ ಎಲ್ಲ ಮಾಧ್ಯಮಗಳದ್ದು ಕಂಪೇರ್ ಮಾಡಿದಾಗ ಯಾವ ಮಾಧ್ಯಮ ಬಾಯಿಂದ ಬಾಯಿಗೆ ಹರಡುತ್ತೋ ಸೊ ಆ ಮಾಧ್ಯಮ ಹೆಚ್ಚು ಕಾಲ ಉಳಿಯುತ್ತೆ. ಸೊ mankutimmanakagga ಒಂದು ಕನ್ನಡಕ್ಕೆ, ಕನ್ನಡದ ಕಿರೀಟಕ್ಕೆ ಒಂದು ಅತ್ಯಮೂಲ್ಯವಾದ ರತ್ನ ಅಂತ ಹೇಳ್ಬೋದು. ಇದು ತನ್ನ ಹೊಳಪನ್ನ ಕಳ್ಕೊತಾ ಇದೆ. ಏನಕ್ಕೆ ಅಂತ ಅಂದರೆ ಹೊಸ ಜನ್ರೇಷನ್ಗೆ ಇದ್ರ ಬಗ್ಗೆ ಅಷ್ಟು ಗೊತ್ತಾಗ್ತಿಲ್ಲ. ಇದನ್ನ ತಿಳಿಸೋ ಜವಾಬ್ದಾರಿ ನಮ್ಮದು. ಇದು ಕನ್ನಡದ ಭಗವದ್ಗೀತೆ ಅಂತ ಹೇಳಿದ್ರೂ ತಪ್ಪಾಗೋದಿಲ್ಲ. ಸೊ ಇವತ್ತು ನಾನು ಓದ್ತಿರೋ ಕಗ್ಗ ಸಂಸಾರ. ಅರಿಮಿತ್ರ ಸತಿಪುತ್ರ ಬಂಧು ಬಳಗವದೆಲ್ಲ ಕರ್ಮದವತಾರಗಳು ಋಣಲತೆಯ ಚಿಗುರು, ಕುರಿಯನಾಗಿಸಿ ನಿನ್ನ ಕಾಪಿಡುವ ಸಂಸಾರ ಉರಿಮಾದಿ ಉರಿಮಾರಿ ಆದೀತೋ ಮಂಕುತಿಮ್ಮ. ಇದರ ಭಾವಾರ್ಥ, ವೈರಿ, ಗೆಳೆಯ, ಹೆಂಡತಿ, ಮಗ, ಬಂಧು ಬಳಗ ಇವೆಲ್ಲ ನಮ್ಮ ಕರ್ಮದ ಮರುಹುಟ್ಟುಗಳು ಅಥವಾ ಋಣವೆಂಬ ಬಳ್ಳಿಯ ಚಿಗುರು ಗೊತ್ತಿಲ್ಲ. ನಿನ್ನನ್ನು ಮೂಕ ಕುರಿಯನ್ನಾಗಿಸಿ ಕಾಡುವ ಸಂಸಾರ ಕೊನೆಗೆ ನಿನ್ನನ್ನೇ ಉರಿಮಾರಿಯಾದಂತೆ ಮಾಡುತ್ತದೆ, ಎಚ್ಚರಿಕೆ. ಸೊ ಸೊ ಇದ್ರ ಅರ್ಥ ನಾನು ಹೇಗೆ ನೋಡ್ತೀನಿ ಅಂತಂದರೆ, ತಂದೆ ತಾಯಿನಾಗ್ಲಿ ಮಕ್ಕಳನ್ನಾಗ್ಲಿ ನಾವು ಚೂಸ್ ಮಾಡೋದಕ್ಕಾಗೋದಿಲ್ಲ. ಸೊ ಅದು ನಮ್ಮ ಪೂರ್ವಜನ್ಮದ ಕರ್ಮಗಳು ಅಂತ ಹೇಳ್ತೀವಿ, ಅಥವಾ ನಾವು ಮಾಡ್ತಿರುವಂಥ ಕೆಲಸ, ಪೂರ್ವಜನ್ಮದಲ್ಲಿ ಮಾಡಿರುವಂಥ ಒಳ್ಳೆ ಕೆಲಸಗಳಾಗಲಿ, ಸೊ ಅದ್ರ ಮೇಲೆ ಆಗುತ್ತೆ. ಆದರೆ ಈ ಗೆಳೆಯನಾಗಲಿ ವೈರಿಗಳನ್ನಾಗಲಿ ಅದು ನಮ್ಮ ಆಯ್ಕೆ ಆಗಿರುತ್ತೆ ಯಾವಾಗಲೂ. ಸೊ ಈ ಕಗ್ಗದಲ್ಲಿ ಹೇಗೆ ಹೇಳ್ತಾರೆ ಅಂದರೆ, ಮಗ, ಸಂಸಾರ, ಗೆಳೆಯ ಇದೆಲ್ಲರೂ ನಿಮಗೆ ಚೆನ್ನಾಗಿ ನಡೀತಾ ಇದೆ, ತುಂಬ ಚೆನ್ನಾಗಿದೆ, ನನ್ನ ಸಂಸಾರ ತುಂಬ ಚೆನ್ನಾಗಿ ನಡೀತಾ ಇದೆ, ನನಗೆ ತುಂಬ ಅತ್ಯುತ್ತಮ ಗೆಳೆಯರಿದ್ದಾರೆ. ಸೊ ಹೀಗಿರಬೇಕಾದ್ರೆ ನೀವು ಮೂಕವಾಗಿ ಕುರಿಯಾಗಿ ಇದ್ದೀರಾ, ನಿಮ್ಮ ಸಂಸಾರ ತುಂಬ ನಡೀತಾ ಇದೆ, ಹುಲ್ಲು ಸಿಗ್ತಾ ಇದೆ ಕುರಿಗೆ ಮೇಯೋದಕ್ಕೆ, ಒಳ್ಳೆ ಪರಿಸರ ಇದೆ ಅಂತ ಅಂದಾಗ ಖುಷಿ ಪಡೋದಕ್ಕಿಂತ ಆ ನಿಮಗೆ ಮೇವೇನು ಸಿಗ್ತಿದೆ ಅದು ಮಾರಿ ಹಬ್ಬದ ಕಾಣಿಕೆನೋ ಗೊತ್ತಿಲ್ಲ.